ನಮಸ್ಕಾರ ಸ್ನೇಹಿತರೆ, Chavani News Alert ಚಾನಲ್ಗೆ ಸ್ವಾಗತ. ಲಿಂಗಸೂರು ನಗರದಲ್ಲಿ Hitech ಉದ್ಯಾನವನ ಸ್ಥಾಪನೆಯಾಗಿ ಒಂದು ವರ್ಷ ಕಳೆದಿದ್ದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ Hitech ಉದ್ಯಾನವನ ಎಂಬ ಕೀರ್ತಿ ಲಿಂಗಸೂರುದಾಗಿದೆ. ಈ ಉದ್ಯಾನವನ ಉದ್ಘಾಟನೆಯಾಗಿ ಒಂದು ವರ್ಷ ಕಳೆದಿದ್ದು, ಪ್ರಸ್ತುತ ಯಾವುದೇ ಕುಡಿಯುವ ನೀರಿನ ವ್ಯವಸ್ಥೆಯಾಗಲಿ ಶೌಚಾಲಯವಾಗಲಿ ಇಲ್ಲದಿರುವುದು ಇಲ್ಲಿ ಬರುವ ನಾಗರಿಕರಿಗೆ ಬೇಸರದ ಸಂಗತಿಯಾಗಿದೆ. ನಮಸ್ಕಾರ ಸರ್. ಸರ್, ಈ ಉದ್ಯಾನವನ ಬಗ್ಗೆ ನೀವು ಏನು ಮಾತಾಡೋಕೆ ಇಷ್ಟಪಡ್ತೀರಾ?
ತಾವು ಯಾರಂತ ನನಗೆ ಒಂದು ಸ್ವಲ್ಪ
ಸರ್, ನಾವು Chavani News Alert channel ಇಂದ ಮಾತಾಡ್ತಾ ಇರೋದು. ಇಲ್ಲಿ ಉದ್ಯಾನವನ ಪರಿಸ್ಥಿತಿ ಏನಿದೆ, ಹ್ಮ್, ವ್ಯವಸ್ಥೆ ಯಾವ ರೀತಿ ಇದೆ, ಆಮೇಲೆ ಇಲ್ಲಿ ನಾಗರಿಕ ಸೌಲಭ್ಯಗಳಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಇದ್ರ ಬಗ್ಗೆ ನಿಮ್ಮ ದಿನ ಬರ್ತಿರಲ್ಲ, ತಾವು ಏನೋ ಕೊರತೆಗಳು ಏನು ಕಾಣ್ತಾ ಇದೆ ಅಂತ?
ಭಾಳ ಇದಾವೆ ಏನ್ ಸರ್, ನಿಮ್ಗೆ ಹೇಳ್ಬೇಕಂದ್ರೆ ಸಾಕಷ್ಟು ಒಂದು ಆರು ಆರೂವರೆ ಕೋಟಿ ಖರ್ಚು ಮಾಡಿ ನೀವು Hitech ಉದ್ಯಾನವನ ಮಾಡ್ಯಾರ. ಆದ್ರೆ ಮೇಂಟೆನೆನ್ಸ್ ಏನಿಲ್ಲ, ಜೀರೋ. ಅದು ನೋಡಿದ್ರೆ ಅದನ್ನ ಅವರು ಕಾಂಟ್ರಾಕ್ಟರ್ ಇರೋವರೆಗೆ ಸ್ವಲ್ಪ ಚೆನ್ನಾಗಿತ್ತು. ಅವರು ಒಬ್ಬ ವಾಚ್ಮನ್ ಇಟ್ಟಿದ್ರು, ಅವನೇನೋ ಗಿಡಕ್ಕೆ ನೀರುಗಳು ಹಾಕ್ತಿದ್ರು, ಆಮೇಲೆ ಇವನ್ನೆಲ್ಲ ಬಾರ್ಡ್ರನ್ನೆಲ್ಲ ಕಾಯ್ತಿದ್ರು ಅವರು. ಆಮೇಲೆ ಇದು ನಿಮ್ಮ ಯಾವ್ದಿದು ಆ, ಹುಲ್ಲು ಹಾಸಿಗೆ ಐತಲ್ಲ, ಅದು ಅಲ್ಲಿ ಯಾರು ಅಡ್ಡಾಡಕ್ ಬಿಡ್ತಿದ್ದಿಲ್ಲ ಅವರು.
ಹಾಂ, ಹೌದು ಸರ್,
ಬಟ್ ಈಗ ಯಾವಾಗ ಪುರಸಭೆಗೆ ಹೋಗ್ಯದಲ್ಲ, ಅಲ್ಲಿಂದ ಏನೇನೂ ಇಲ್ಲ, ವ್ಯವಸ್ಥೆನಿಲ್ಲ. ಆಮೇಲೆ ಭಾಳ ಗಿಡಗಳು ಆ, ನಿಮ್ಮ ನೋಡ್ಬೋದು ನೀವು, ಆ, ಒಂದ್ ಕಡೆ ಹೋದ್ರೆ ಭಾಳ ಗಿಡಗಳು ನೀರೆಲ್ಲ ಒಣಗಿದವು ಬೇಸಿಗೆ ಕಾಲದಲ್ಲಿ. ಅವು ಹೋಗಿದ್ದ ಅವ್ರು ಮೊದಲು ಹಾಕ್ತಿದ್ರು, ಇವರು ಯಾರು ಪುರಸಭೆದವರು ಮಾಡಿಲ್ಲ. ಜೊತೆಗೆ ಬೇಲಿ ಸಮೇತ ಕಿತ್ತಾಕ್ಯಾರ,
ಹಾಂ, ಅಲ್ಲಲ್ಲಿ ಬೇರೆ.
ಬೇಲಿಗಳೆಲ್ಲ ಹೋಗ್ಯಾವ. ಜೊತೆಗೆ ಏನಪ್ಪ ಅಂದ್ರೆ ಪೈಪ್ಗಳನ್ನು ಕಿತ್ತಾಕ್ಯಾರ, ಅವರು ಮಾಡಿದಂಥ ಪೈಪ್ಗಳನ್ನು ಕಿತ್ತಾಕ್ಯಾರ. ಕಾಂಟ್ರಾಕ್ಟರ್ ಏನ್ ಮಾಡಿದ್ರ ಇವ್ರಿಗೆ ಹ್ಯಾಂಡ್ ಓವರ್ ಆಗಿಂದಾನೆ ಕಿತ್ತಾಕ್ಯಾರ ಏನ್ರಿ. ಅದಕ್ಕೆ ಆಮೇಲೆ ಇಲ್ಲಿ ಶೌಚಾಲಯಗಳಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ಜನಕ್ಕೆ ಜಾಗೃತಿ ಮೂಡಂತ ಬೋರ್ಡ್ಗಳು ಬೇಕಿಲ್ಲಿ.
ಹೌದು ಸರ್, ಅಲ್ಲಲ್ಲಿ.
ಇಲ್ಲಿ ಏನಂದ್ರ ಗಿಡಗಳನ್ನ ಕೀಳ್ಬಾರ್ದು, ಹುಲ್ಲು ಹಾಸಿಗೆ ಮೇಲೆ ನಡ್ಕೊಂಡು ಹೋಗ್ಬಾರ್ದು, ಇವೆಲ್ಲ ಒಂದೊಂದು ಬರಿಬೇಕು. ಏನೇನೋ ಖರ್ಚು ಮಾಡ್ಯಾರ, ಕೋಟಿಗಟ್ಟಲೆ ದುಡ್ಡು ಪೋಲ್ ಮಾಡಿ. ಇವತ್ತು ನಮಗ್ ನೋವು ಅನಿಸ್ತೈತೆ. ಬೆಳಗ್ಗೆ ನಾವು ಐದು ಗಂಟೆಗೆ ಬರ್ತೀವಿ ವಾಕಿಂಗು. ಆಮೇಲೆ ಆ, ಅಶ್ಲೀಲ ಒಂದು ಇವರು ಬರ್ತಾರೆ, ಇಲ್ಲೆಲ್ಲ ಬಂದು ಕೂಡ್ತಾರೆ. ಆ, ಹೆಣ್ಮಕ್ಳು ಗಂಡ್ಮಕ್ಳು ಮೋಸ್ಟ್ಲಿ ನನಗೆ ತಿಳಿದ ಮಟ್ಟಿಗೆ ಹನ್ನೊಂದು ಹನ್ನೊಂದುವರೆ ತನಕ ಇರ್ತಾರೆ, ಯಾರು ನೋಡೋರು ಇಲ್ಲಿ ಏನ್ರಿ. ಆಮೇಲೆ ಎಲ್ಲಿ ಬೇಕಲ್ಲೇ ಕಸ ಕಡ್ಡಿನ ಬಿಸಾಕ್ತಾರ. ಇದು ಸಾರ್ವಜನಿಕರು ತಿಳ್ಕೊಬೇಕು, ಅರಿವು ಮೂಡ್ಸ್ಬೇಕಾಯ್ತು, ಅರಿವು ಮೂಡ್ಸ್ ಇದು ನಾವು ಮ- ಇದಾಗಬೇಕು ಜ- ಸಾರ್ವಜನಿಕ ಇದು ನಮ್ದು ಅನ್ನೋದೊಂದು ಬರ್ಬೇಕು. ಪುರಸಭೆಯವರು ಅವ್ರನ್ನ ಅದ್ರ ಕಡೆಗೆ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು. ಇನ್ನೂ ದುಡ್ಡು ಉಳ್ದೈತಂತ ಕೇಳಿವಿ ನಾವು ಈ ಬಜೆಟ್ ನಲ್ಲಿ, ಇನ್ನೂ ದುಡ್ಡು ಉಳ್ದೈತಂತ ಕೇಳಿದೆ. ಈ Hitech ಗಾರ್ಡನ್ ಮಾಡೋದೇನ್ ದೊಡ್ಡದಲ್ಲ, ಒಂದ್ ಮಾಡ್ಬೋದು, ಮೇಂಟೆನೆನ್ಸ್ ಬಹಳ ಮುಖ್ಯ ಐತೆ. ಇವು ಗಿಡಗಳೆಲ್ಲ ಬೆಳೆದವ, ಇಲ್ಲೆಲ್ಲ ಬೆಳೆದ್ಬಿಟ್ಟ, ಮತ್ತೆ ಸೈಡ್ ಎಲ್ಲ ಬೆಳೆದವ, ಬೇಲಿ ಎಲ್ಲ ಕಿತ್ಕೊಂಡು ಹೋಗ್ತದ. ಅದಕ್ಕೆ ದಯವಿಟ್ಟು ನಿಮ್ಮ ಒಂದು ಇದ್ರಲಿಂದರ ಇದು ಹಾ ಆಗ ಸುಧಾರಣೆ ಆಗ್ಲಿ, ಸಾರ್ವಜನಿಕರಿಗೆ ಒಂದು ಒಳ್ಳೆ ಒಂದು ಸತ್ಯ ಸತ್ಯ ಇದನ್ನ ಉಳಿಸಬೇಕು, ಉಳಿಸ್ಕೋಬೇಕು. ಅದಕ್ಕೆ ಇದೊಂದು ನಿಮ್ಮ ಜೊತೆಗೆ ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ.
Thank you sir. Sir, ಆಮೇಲೆ ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಶೌಚಾಲಯ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇಲ್ಲಿ ಬಂದವರು ಅದು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದ್ರು ಅವರು.
ಇದೆ ಸರ್, ಇದೆ.
ಅದ್ರ ಬಗ್ಗೆ ಏನು ಹೇಳಕ್ಕೆ?
ಏನಿಲ್ಲ, ಬಂದಿದ್ರು ನಮ್ಮ ಇಲ್ಲಿ ವಿಧಾನಸಭಾ ಸದಸ್ಯರು ಒಮ್ಮೆ ಬಂದಿದ್ರು, ಅದೇನೋ ದುಡ್ಡು ಉಳಿದೈತೆ Hitech ಶೌಚಾಲಯ ಮಾಡ್ರಿ ಅಂತ ಹೇಳಿದ್ರು. ನಾವು
ಸರ್, ಅದು ಬಜೆಟ್ ಅಲ್ಲಿ ಬಂದಿದೆ ಅಂತ ಹೇಳಿ ಗೊತ್ತಾಯ್ತು, ಆದ್ರೆ ಇಲ್ಲಿ Hitech ಶೌಚಾಲಯ ಯಾವುದೂ ನಿರ್ಮಾಣ ಆಗಿಲ್ಲ. ಅದ್ರ ಬಗ್ಗೆ ಏನು?
ಆಗಿಲ್ಲ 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 ಆಗಿಲ್ಲ. ಕಾಣುತ್ತಲ್ರಿ ಇಲ್ಲಿ ಎಲ್ಲರಿಗೂ ಕಾಣುತ್ತೆ. ಏನು ಮುಚ್ಚಿಡೋದಲ್ಲ ಎಂಥದಲ್ಲ. ಏನಪ್ಪ ಒಳಗಡೆ ಪೇಪರ್ನಾಗ ಮಾಡೋದನ್ನ ಅಲ್ಲಲ್ಲ, ಕಟ್ಟಡ ಬೇಕಲ್ಲ, ಬೇಕು. ಅದಕ್ಕೆ ಅದನ್ನೊಂದು ಮಾಡಿದ್ರೆ ಒಳ್ಳೇದು. ಇನ್ನೂ ದುಡ್ಡು ಉಳಿದೈತೆ ಅಂತ ಹೇಳಿದ್ರು ಅವ್ರು, ದುಡ್ಡು ಉಳಿದೈತೆ ಅಂತ ಹೇಳ್ಯಾರ. ಹಾಂ, Okay.
Thanks sir. Sir, ತಾವೇನಾದ್ರೂ ಹೇಳ್ತೀರಾ? Okay, thank you.
ಈ ಉದ್ಯಾನವನದ ಮಧ್ಯಭಾಗದಲ್ಲಿ ಬೋಟಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಇನ್ನು ಒಂದು ವರ್ಷ ಕಳೆದರೂ ಯಾವುದೇ ಬೋಟಿಂಗ್ ವ್ಯವಸ್ಥೆಯು ಸಹ ಇರುವುದಿಲ್ಲ.
ಸ್ನೇಹಿತರೆ, ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮುಳ್ಳು ಕಂಟೆಗಳೆಲ್ಲ Park ಒಳಗಡೆ ಬಂದಿರ್ತವೆ. ಈ ವ್ಯವಸ್ಥೆ ಎಲ್ಲ ಸುಧಾರಣೆ ಆಗಿಲ್ಲ ಇನ್ನು. ಇದು ಪಾರ್ಕನ್ನು ಮುನ್ಸಿಪಾಲ್ಟಿ ಪುರಸಭೆ ವ್ಯಾಪ್ತಿಗೆ ಒಳಪಟ್ಟಿಂದ ಇಲ್ಲಿ ಯಾವುದೇ ತರಹದ ಗಿಡಗಳಿಗೆ ನೀರು ಹಾಕೋದಾಗಲಿ ಸ್ವಚ್ಛತಾ ಕಾರ್ಯಕ್ರಮವಾಗಲಿ ಹಮ್ಮಿಕೊಂಡಿರುತ್ತಿಲ್ಲ. ಓಡು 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 ಓಡಾಗತ್ರು ಕುಡಿಯೋದು.
ಕೆರೆಯ ದಡದಲ್ಲಿ ಮುಳ್ಳು ಗಿಡಗಳು ಅತಿಯಾದ ಪ್ರಮಾಣದಲ್ಲಿ ಬೆಳೆದಿದ್ದು, ಪಾದಚಾರಿ ರಸ್ತೆಯ ಮೇಲೆ ಮುಳ್ಳು ಗಿಡಗಳು ಆವೃತಗೊಂಡಿರುವ ದೃಶ್ಯವನ್ನು ನೀವು ಕಾಣಬಹುದು. ಇದರ ಸರಿಯಾದ ನಿರ್ವಹಣೆ ಇರದ ಕಾರಣ ಬೇಸತ್ತ ಜನರು. ಪಾದಚಾರಿ ರಸ್ತೆಯ ಎರಡೂ ಬದಿಗಳಲ್ಲಿ ಮುಳ್ಳು ಗಿಡಗಳು ಬೆಳೆದು ಆವೃತವಾಗಿದ್ದು, ಇತ್ತ ಕಡೆ ಬೋಟಿಂಗ್ ನಿಲ್ದಾಣಕ್ಕಾಗಿ ಮಾಡಿರುವ ಬ್ರಿಡ್ಜ್ ಸಹ ಮುಳ್ಳು ಗಿಡಗಳು ಬೆಳೆದು ಆವೃತವಾಗಿ ಕೂಡಿರುತ್ತದೆ.